ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನನಗೆ ಸ್ವಲ್ಪ ಆರಾಮಿರಲಿಲ್ಲ, ಅದಕ್ಕೆ ವೀಡಿಯೋಸ್ ಮಾಡಲಿಲ್ಲ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ನೋಡ್ತಾ ಇದ್ರ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ರ ಸ್ನೇಹಿತರೆ. ನಿಮ್ಮ ಸಪೋರ್ಟಿಗೆ ನಾನೆಂದು ಚಿರಋಣಿಯಾಗಿರ್ತೀನಿ ರೀ ಸ್ನೇಹಿತರೆ. ಅದಕ್ಕೆ ನಾನು ಎಷ್ಟೊಂದು ನಾಯಿಗಳಿಗೆಲ್ಲ ಅಲ್ಲಿ ಸಾಕಿದಲ್ರಿ ಸ್ನೇಹಿತರೆ. ಅಲ್ಲಿ ಕೆಲಸ ಮಾಡಕ್ಕಂತ ಹೋಗಿದ್ದೆ ಅಲ್ರಿ, ಅಷ್ಟು ನಾಯಿ ಕೂಡ ಅಲ್ಲೇ ಬಿಟ್ಟು ಬಂದೇವ್ರಿ. ನನಗೆ ಆರಾಮಿಲ್ದಕ್ಕೆ ಅದಕ್ಕೆ ನಾಯಿ ವೀಡಿಯೋಸ್ ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಂತ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನಿಮಗೂ ನಾಯಿ ಮೇಲೆ ಪ್ರೀತಿ ಇದ್ದರೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನೋಡಿರಿ ನಾಯಿಯ ಪ್ರೀತಿ ಎಷ್ಟು ಚಂದ ಅಂಥೇಳಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ ರೀ. ಅದಕ್ಕೆ ನಾನು ಈಗ ಖಾರ ಅದು ಜಾಸ್ತಿ ಉಣ್ಬಾರ್ದಲ್ರಿ ಸ್ನೇಹಿತರೆ. ನನಗೂ ಸ್ವಲ್ಪ ಆಪ್ರೇಷನ್ ಆಗ್ಯದ್ರಿ ಹೊಟ್ಟೆ ನೋವಿನಿಂದಾಗಿ. ಅದಕ್ಕೆ ಜಾಸ್ತಿ ಕಾಯಿಪಲ್ಯ ಅದು ಉಣು ಅಂತಂದಾರ್ರಿ. ಅದಕ್ಕೆ ಜಾಸ್ತಿ ಖಾರ ಅದು ಏನೋ ಎಲ್ಲ ಬೆಂಡೆಕಾಯಿ ಅದು ಉಂಡ್ರು ನಡೀತದಂದಾರ್ರಿ. ಬೆಂಡೆಕಾಯಿ ಆಗಲಿ, ರಾಜಗಿರಿ ಪಲ್ಯ ಆಗಲಿ, ಮೆಂತ್ಯ ಪಲ್ಯ ಅದು ಉಂಡ್ರು ನಡೀತಾರೆ ಅಂದಾರ್ರಿ ಸ್ನೇಹಿತರೆ. ಅದಕ್ಕೆ ನಾನು ಸ್ವಲ್ಪ ಪಥ್ಯ ಮಾಡ್ಬೇಕ್ರಿ ಸ್ನೇಹಿತರೆ. ಮೂರು ತಿಂಗಳು ಅನ್ನನೂ ಉಣು ಅಂದಾರ್ರಿ ಸ್ನೇಹಿತರೆ. ಆದರೂ ನಾನು ಏನಾರ ಅದು ಆಗಂಗಲ್ಲ ಅಂತೇಳಿ ನಾನು ಅನ್ನ ಏನು ಉಣ್ತಾ ಇಲ್ಲ ರೀ ಫ್ರೆಂಡ್ಸ. ಅದಕ್ಕೆ ಬಿಸಿದು ಇಷ್ಟು ಮಾಡಿದಾಗ ಸ್ವಲ್ಪ ಅಂಜಿ ಅಂಜಿನೇ ಉಣ್ತೀನಿ ರೀ. ಅದಕ್ಕೆ ಹಿಂಗೆ ಆಪ್ರೇಷನ್ ಆದರೆ ಅನ್ನ ಉಂಡ್ರೆ ನಡೀತದ ಅಂತ ನನಗೂ ಅಷ್ಟೊಂದು ಗೊತ್ತಿಲ್ಲ ಸ್ನೇಹಿತರೆ. ನಾನು ಅಂಜಿ ಅನ್ನ ಉಣ್ತಾಯಿಲ್ಲ ಸ್ನೇಹಿತರೆ. ನಿಮ್ಮ ಕಡೆಗೆ ಉಂಡ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನನಗೂ ಅಷ್ಟೊಂದು ಗೊತ್ತಾಗೋದಿಲ್ಲ. ನಿಮ್ಮ ಕಡೆಗೆ ಆಪ್ರೇಷನ್ ಆದರೂ ಅನ್ನ ಉಂಡ್ರೆ ನಡೀತದಂದರೆ ನನಗೊಂದು ಕಮೆಂಟ್ ಮೂಲಕ ಹೇಳಿ ಸ್ನೇಹಿತರೆ. ನನಗೂ ಹೆಲ್ಪ್ ಮಾಡಿ ಏನೆಲ್ಲ ಉಣ್ಬೇಕಂತ ಹೇಳ್ಕೇಸಿಂದ ನನಗೆ ಅಷ್ಟೊಂದು ಗೊತ್ತಿಲ್ಲ ರೀ. ಇವಾಗ ಬಿಸಿ ಅನ್ನ ಮಾಡ್ಕೋತಾ ಇದ್ದೀನಿ ರೀ ಒಲೆ ಮ್ಯಾಗೆ. ಅದಕ್ಕೆ ನಮ್ಮ ಮನ್ಯಾಗೆ ಎಲ್ಲರೂ ಅವರೇ ಕೆಲಸ, ಎಲ್ಲನೂ ಅವರೇ ಕೆಲಸ ಮಾಡ್ತಾಯಿದ್ದಾರೆ ರೀ. ಪಾತ್ರೆ ಎಲ್ಲನೂ ನಮ್ಮ ಮಗಳು ಅವರೇ ಮಾಡ್ತಾಯಿದ್ದಾರೆ ರೀ ಸ್ನೇಹಿತರೆ. ಅದಕ್ಕೆ ನಾನು ಸುಮ್ಮನೆ ಮಕ್ಕೊಂಡ್ರೆ ಹೆಂಗೆ ಅಂತೇಳಿ ಕುಂತಲ್ಲೇ ಒಲೆ ಮ್ಯಾಗ ಹಂಗೆ ಅಡುಗೆ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ಮಕ್ಕಳಿಗೆ ಉಪವಾಸ ಹಾಕಿದ್ರೆ ಹೆಂಗೆ ರೀ ಸ್ನೇಹಿತರೆ. ಅದಕ್ಕೆ ಇವಾಗ ಅನ್ನ ಕುದಿಯೋಕಿಟ್ಟು ನಾನು ಈ ಕಡೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡೀನಿ ರೀ. ಅದಕ್ಕೆ ನನ್ನ ವೀಡಿಯೋಸ್ ಎಲ್ಲ ನೋಡಿ ಸ್ನೇಹಿತರೆ, ಪ್ಲೀಸ್ ಯಾರೆಲ್ಲರಿಗೂ ಸಪೋರ್ಟ್ ಮಾಡ್ತೀರಾ, ನಮ್ಮಂಥ ಬಡವರಿಗೆ ಸಪೋರ್ಟ್ ಮಾಡ್ರಿ ಅಂತ ಅನ್ಕೋತೀನಿ ರೀ. ಅದಕ್ಕೆ ಅಷ್ಟು ಬೆಂಡೆಕಾಯಿ ಎಲ್ಲ ಕೊಯ್ದು ಇಟ್ಕೊಂಡೀನಿ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ಮನೆಯವ್ರು ಈಗೆಲ್ಲಿ ಮಾಡ್ತೀವಿ ಇನ್ನೊಂದು ಸ್ವಲ್ಪ ನಿಂತು ಮಾಡು ಅಂತಂತಲಕತ್ತಾರ ರೀ. ಅದಕ್ಕೆ ಕೊಯ್ದ್ರೆ ಇಡ್ತೀನಿ ಅಂತೇಳಿ ಬೆಂಡೆಕಾಯಿ ಕೊಯ್ದು ಇಟ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ನನಗೆ ವೀಡಿಯೋಸ್ ಮಾಡೋಕೆ ಭಾಳ ಖುಷಿ, ಭಾಳ ಇಷ್ಟ ಸ್ನೇಹಿತರೆ. ನಿಮ್ಮ ಜೊತೆಗೆ ನನ್ನ ಸ್ನೇಹ ಎಲ್ಲ ನೀವು ಧೈರ್ಯ ಹೇಳ್ತೀರಿ ಸ್ನೇಹಿತರೆ, ನನಗೆ ಭಾಳ ಇಷ್ಟ ಆಗುತ್ತೆ. ನನಗೆ ಯಾವುದು ಕೂಡ ಚಿಂತೆನೇ ಇರಲ್ಲ ರೀ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ಮಾಡಿದ್ರೆ ನಮ್ಮ ಮನ್ಯಾಗ ವೀಡಿಯೋಸ್ ಮಾಡಬೇಡ, ಏನು ವೀಡಿಯೋಸ್ ಎದಕ್ಕೆ ಮಾಡ್ತೀನಿ, ನಿನಗೆ ಆರಾಮದು ಏನೂ ಇಲ್ಲ, ನಮ್ಮಂಥವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೆ, ಯಾರೂ ಸಪೋರ್ಟ್ ಮಾಡೋದಿಲ್ಲ, ಬೇಡ ಅಂತ ಅಂತ ಇದ್ದಾರೆ ಸ್ನೇಹಿತರೆ. ಆದರೂ ನಾನು ನಿಮ್ಮೆಲ್ಲರ ಸ್ನೇಹ ಪ್ರೀತಿ ಇದ್ರ ಇದ್ದ ಇದೆಯಲ್ಲ ಸ್ನೇಹಿತರೆ, ನನಗೆ ಭಾಳ ಧೈರ್ಯ ಎಲ್ಲ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನನಗೆ ಅಷ್ಟೊಂದು ಯಾರೂ ಕೂಡ ಧೈರ್ಯ ಹೇಳೋದಿಲ್ಲ ಸ್ನೇಹಿತರೆ. ನನಗೆ ಕಮೆಂಟ್ ಮಾಡಿ ನೀವೆಲ್ಲರೂ ಧೈರ್ಯ ಹೇಳ್ತಿರಲ್ಲ, ನನಗೆ ಅದೇ ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಇಷ್ಟು ದಿವಸ ವೀಡಿಯೋಸ್ ಬಿಟ್ಟಿದ್ದೆ, ನನಗೆ ಏನೋ ಕಳ್ಕೊಳಂಗಾಗಿದೆ ಸ್ನೇಹಿತರೆ. ನೀವೆಲ್ಲರೂ ನನಗೆ ಊಟ ಆಯಿತಾ, ಏನು ಮಾಡ್ತಾಯಿದ್ರ ಎಲ್ಲನೂ ಕೂಡ ಕೇಳ್ತಾಯಿದ್ರು ಸ್ನೇಹಿತರೆ. ಆದರೂ ನನಗೆ ಅಷ್ಟು ಮಂದಿ ಕಮೆಂಟ್ ಮಾಡ್ತಾಯಿದ್ರ ಸ್ನೇಹಿತರೆ.
ಎಲ್ಲರೂ ಬೇಗ ಆರಾಮಾರಿ, ಬೇಗ ಹುಷಾರಾಗಲಿ, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಂತ ಎಲ್ಲರೂ ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರಲ್ಲ ಸ್ನೇಹಿತರೆ. ನಿಮ್ಮ ಪ್ರೀತಿಗೆ ನಾನು ಎಂದು ಚಿರಋಣಿ ಆಗಿರ್ತೀನಿ ರೀ ಸ್ನೇಹಿತರೆ. ನಿಮ್ಮ ಪ್ರೀತಿ ನನ್ನ ಮೇಲೆ ಇಷ್ಟೊಂದು ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಸ್ನೇಹಿತರೆ. ನನಗೆ ಆರಾಮಿದ್ದಾಗ ನೀವು ಇಷ್ಟೆಲ್ಲ ಕಮೆಂಟ್ ಮಾಡಿ ಹೇಳಿದ್ರಲ್ಲ, ನನಗೆ ಅಷ್ಟೊಂದು ಕಣ್ಣಲ್ಲೇ ನೀರು ಬಂದುಬಿಡ್ತ್ರಿ ಸ್ನೇಹಿತರೆ. ನಾನು ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೆ ಸ್ನೇಹಿತರೆ. ನೀವು ಕಮೆಂಟ್ ಮಾಡಿ ನನಗೆ ಎಲ್ಲರೂ ನನಗೆ ಧೈರ್ಯ ಹೇಳಿರಲ್ಲ ಸ್ನೇಹಿತರೆ. ನಿಮ್ಮ ಧೈರ್ಯ ನಾನು ಯಾವತ್ತೂ ಕೂಡ ಕಳ್ಕೋದಿಲ್ಲ ಸ್ನೇಹಿತರೆ. ಅದಕ್ಕೆ ನಾನು ವೀಡಿಯೋಸ್ ಮಾಡಬ ಮಾಡೋದು ಬಿಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಏನಾಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೆ ನಮ್ಮ ಮನೆಯವ್ರು ಬೇಡ ಅಂತ ಇದ್ದಾರೆ. ಅದಕ್ಕೆ ನಾನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಪ್ಲೀಸ್ ನೀವೇ ನನಗೆ ಹೆಲ್ಪ್ ಮಾಡ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ಪ್ಲೀಸ್ ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಧೈರ್ಯನೇ ನನಗೆ ಸ್ಫೂರ್ತಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಮುಂದೆ ಬರೋಕ್ಕೆ ಸಾಧ್ಯ ಸ್ನೇಹಿತರೆ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಅದಕ್ಕೆ ಜಾಸ್ತಿ ಏನು ಖಾರ ಅದು ಉಳ್ಳಾಗಡ್ಡಿನೂ ಉಣ್ಬಾರ್ದು ಅಂತಾರೆ ಸ್ನೇಹಿತರೆ. ಉಳ್ಳಾಗಡ್ಡಿ ಉಂಡ್ರೂ ಏನೋ ಪಥ್ಯ ಆಗುತ್ತಂತಾರೆ ರೀ. ಅದಕ್ಕೆ ಎಲ್ಲನೂ ಪಥ್ಯ ಮಾಡ್ಬೇಕಂದಾರೆ ರೀ. ಇವಾಗ ಅಷ್ಟೇ ನಾನು ಇವತ್ತು ವೀಡಿಯೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ನಾನು ವೀಡಿಯೋ ಮಾಡಲಿಲ್ಲ. ಎಲ್ಲರೂ ಕೂಡ ಕ್ಷಮಿಸ್ರಿ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ ಸ್ನೇಹಿತರೆ.